ಉಪಾಧ್ಯಕ್ಷ ಚಿತ್ರ ಇದು DN cinemas, Smita Umapathi ಅವರ ನಿರ್ಮಾಣ, ನಮ್ಮ ಉಮಾಪತಿಯವರ ಸಹಕಾರದಲ್ಲಿ ಶುರುವಾಯಿತು. ಇದು ಒಂದು ಹಳ್ಳಿ ಸೊಗಡಿನ ಕತೆ. ಈಗ ಆಲ್ರೆಡಿ ಎಲ್ಲರೂ ಟ್ರೇಲರು, ಸಾಂಗು ಎಲ್ಲ ತುಂಬಾ ಚೆನ್ನಾಗಿ ಆಶೀರ್ವಾದ ಮಾಡಿದ್ದೀರಾ. ಟ್ರೇಲರ್ ಎಲ್ಲ ನೋಡಿದಾಗ ಗೊತ್ತಾಗುತ್ತೆ ಇದೊಂದು ಹಳ್ಳಿ ಕತೆ ಮತ್ತೆ ಅಧ್ಯಕ್ಷಗೂ ಇದಕ್ಕೂ ಏನೋ ಲಿಂಕ್ ಇದೆ ಅಂತ. ಅದು ಖಂಡಿತ ಹೌದು. ಇದು ಅಧ್ಯಕ್ಷ ಮುಂದುವರಿದ ಭಾಗ, ಅಧ್ಯಕ್ಷ ಸೀಕ್ವೆಲ್ ಅಂದ್ರೂ ತಪ್ಪಾಗಲ್ಲ. ಅಧ್ಯಕ್ಷದಲ್ಲಿ ಇದ್ದಂಥ ಎಲ್ಲಾ ಕಲಾವಿದರುಗಳು ಇದ್ದಾರೆ. ಮುಖ್ಯ ಪಾತ್ರದಲ್ಲಿ ರವಿಶಂಕರ್ ಅವರು ಇದ್ದಾರೆ, ಮತ್ತೆ ತಂದೆ ಕ್ಯಾರೆಕ್ಟರ್ ಕರಿಸುಬ್ಬು ಅವರು ಮಾಡಿದ್ರು, ಅವರು ಇದ್ದಾರೆ. ಯಾರ್ಯಾರು ಅಧ್ಯಕ್ಷದಲ್ಲಿ ಇದ್ರು ಅವರೆಲ್ಲರೂ ಇದ್ದಾರೆ. ಇನ್ನೂ ಹೆಚ್ಚು ನಗಿಸ್ಬೇಕು, ಯಾಕಂದ್ರೆ ನಾವು ಮಾಡಿರೋದೇ ಕಾಮಿಡಿ ಸಿನಿಮಾ ಆಗಿರೋದ್ರಿಂದ ಜನಕ್ಕೆ ಜಾಸ್ತಿ ಎಂಟರ್ಟೈನ್ ಕೊಡಬೇಕು. ಯಾಕಂದ್ರೆ ನನ್ನನ್ನ ಒಪ್ಕೊಂಡಿರೋದೇ ನಾನು ನಗಿಸ್ತೀನಿ, ಕಾಮಿಡಿ ಮಾಡ್ತೀನಿ ಅಂತ. ಸೊ ಹೀರೋ ಅಂದ ತಕ್ಷಣ ಇನ್ನೂ ಜಾಸ್ತಿ ಕಾಮಿಡಿ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ 100% ಗೊತ್ತು. ಅದಕ್ಕೆ ಅಡಿಷನಲ್ ಆಗಿ ಸಾಧು ಸರ್ ಇದ್ದಾರೆ. ಅವರು ಅಧ್ಯಕ್ಷದಲ್ಲಿ ಇರಲಿಲ್ಲ, ಉಪಾಧ್ಯಕ್ಷದಲ್ಲಿ ಹೊಸದಾಗಿ ಸಾಧು ಸರ್ ಎಂಟರ್ ಆಗಿದ್ದಾರೆ. ಮತ್ತೆ ಧರ್ಮನ್ ಅವರು ಇದ್ರಲ್ಲಿ ಆಡ್ ಆಗಿದ್ದಾರೆ, ಮತ್ತೆ ಶಿವು ಕೇರ್ಪೇಟೆ ಅವರು ಆಡ್ ಆಗಿದ್ದಾರೆ, ಬಾಲಣ್ಣ ಇದ್ದಾರೆ. ಇನ್ನು ಹೊಸ ಕಲಾವಿದರುಗಳು ತುಂಬಾ ಜನ ಇದರಲ್ಲಿ ಉಪಾಧ್ಯಕ್ಷದಲ್ಲಿ ಆಡ್ ಆಗಿದ್ದಾರೆ. ಮತ್ತೆ ನಮ್ಮ ಮಲೈಕ್ ಅವರು, ಅವ್ರದ್ದು ಮೊದಲನೇ ಚಿತ್ರ, ತುಂಬಾ ಚೆನ್ನಾಗಿ ಅವರು ಅಭಿನಯಿಸಿದ್ದಾರೆ. ಇದೊಂದು ಅವಾಗಲೇ ಹೇಳಿದ್ರು, ಎರಡು ಕೈ ಹೇಳಿದ್ರೆ ಚಪ್ಪಾಳೆ ಅಂತ. ಖಂಡಿತವಾಗ್ಲೂ ಇದೊಂದು ಎಲ್ಲರೂ ಸೇರಿ ಒಂದಷ್ಟು ಜನ ಕೂತು ಡಿಸ್ಕಷನ್ ಮಾಡಿ ಬಂದಿರೋಂಥ ಕಥೆ ಇದು. ನಮ್ಮ ನಿರ್ದೇಶಕರು ತುಂಬಾ ಅದ್ಭುತವಾಗಿ, ಯಾಕೆಂದ್ರೆ ನಾನು ಇವರು ಸ್ನೇಹಿತರಾಗಿರೋದ್ರಿಂದ ಕಾಮಿಡಿ ನನ್ನ ಬಗ್ಗೆ ಇವ್ರಿಗೆ ಪ್ಲಸ್ಸು ಮೈನಸ್ ಎಲ್ಲ ತುಂಬಾ ಚೆನ್ನಾಗಿ ಗೊತ್ತಿರೋದ್ರಿಂದ, ಇವರು ರೈಟ್ರು ಕೂಡ, ಹಂಗಾಗಿ ತುಂಬಾ ಚೆನ್ನಾಗಿ ಕಾಮಿಡಿ ಸೀನ್ಗಳನ್ನ ಕಟ್ಕೊಟ್ರು. ತುಂಬಾ ಅದ್ಭುತವಾಗಿ ಬಂದಿದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.